ಓ ರಾಮಪ್ಪ, ಚೆನ್ನಾಗಿದ್ಯಾನಪ್ಪ? ಹ್ಞೂ ಶಂಕರಪ್ಪ, ಆರಾಮಿದ್ದೀನಿ. ಯಾವಾಗ ಬಂದೆ ಊರಿಂದ? ಏ, ಹೊತ್ನಂತೆ ಬಸ್ ಇತ್ತಲ್ಲ, ಅದ್ರಲ್ಲೇ ಬಂದೆ ಬೆಳಗ್ಗೆ. ತುಂಬಾ ದಿನ ಆಯ್ತಲ್ಲ, ಹಂಗೆ ನಿನ್ನ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗಮ್ಮ ಅಂತ ಬಂದೆ ಕಣಪ್ಪ.
Oh my God!
ಒಳ್ಳೇದಾಯ್ತು ಬಿಡಪ್ಪ. ಇದೇನ್ ರಮಣ, ಹೊಸ್ದಾಗೇನೋ ಮಕ್ಳು ನೋಡ್ಕೊಳ್ಳೋ ಕೆಲಸ ಎಲ್ಲ ಮಾಡ್ಕೊಂಡಿದ್ಯಾ? ಇಷ್ಟೊಂದು ಹುಡುಗರೆಲ್ಲ ಇದಾವೆ ಮೈದಾನದಾಗೆ. ಏ, ಇವೆಲ್ಲ ನಮ್ಮ ಮಕ್ಕಳು ಕಂಡ್ಲಾ? ಹಾ, ಇದೇನ್ ರಮಣ ಹಿಂಗ್ ಹೇಳ್ಬಿಟ್ಟಿ ನೀನು? ಎಷ್ಟ್ ಮಕ್ಳು ರಮಣ ನಿನ್ಗೆ? ಜಾಸ್ತಿ ಏನಿಲ್ಲ ಕಣಪ್ಪ, ಇಪ್ಪತ್ತೈದು ಮಕ್ಕಳವ ಅಷ್ಟೇ. ಅಲ್ಲಲ್ಲೇ, ಭಾರಿ ರಸಿಕ ಕಣೋ ನೀನು. ಅಲ್ಲ, ಇಷ್ಟೊಂದು ಹುಡುಗರು ನೋಡಿ ಫ್ಯಾಮಿಲಿ ಪ್ಲಾನಿಂಗ್ ಮಾಡೋ ನಿಮ್ ಮನೆಗೆಲ್ಲ ಬರ್ಲಿಲ್ವಾ ಅಂತ. ಯಾಕೆ ಬಂದಿಲ್ಲ? ಬಂದಿದ್ರು, ಅಂಗನವಾಡಿ ಅಂತ ಅನ್ಕೊಂಡು ವಾಪಸ್ ಹೋದ್ರು. ಓ ರಾಮಪ್ಪ, ಬಲೆ ಇದೆಯಾ ಬಿಡ್ ನೀನು.
Mm?